ಇವತ್ತಿನ ಸಭೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಬಿಜೆಪಿ ಮುಖಂಡರು, ನಮ್ಮ ಚಿಂತನೆ ಅಧ್ಯಕ್ಷ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮುಖಂಡರೇ, ಕೇಂದ್ರ ಅಧ್ಯಕ್ಷರಾದಂಥ ರಮೇಶ್ ಮುಖಂಡರೇ ಹಾಗೂ ಎಲ್ಲ ಮುಖಂಡರು, ಇವತ್ತು ಈ ಹನ್ನೊಂದು ಜನ ಅಮಾಯಕರ ಸಾವಿಗೆ ಕಾರಣರಾದಂತ ಮಹಾನುಭಾವರು ಅವರೊಂದು ಮಾತು ಹೇಳಿದ್ರು, ನಮ್ಮ ಡಿ ಸಿ ಎಂ ಅವರು ಪೊಲೀಸ್ ಇಲಾಖೆ ಯಾವುದೇ ರೀತಿ ಒಳ್ಳೆ ಕೆಲಸ ಮಾಡಿದೆ ಅಂತ. ಹಂಗೆ ಮಾರನೇ ದಿವಸ ಹೈಕಮಾಂಡ್ ಕರೆದ್ರು ಅವ್ರಿಗೆ. ಹೈಕಮಾಂಡ್ ಮೊದಲು ಅಲ್ಲಿಂದ ಚಾಟಿ ಹೊಡೆದ್ರು, ನಿಮ್ಗೆ ಮನುಷ್ಯತ್ವ ಆಯ್ತಾ? ನೀವು C M D C M ಆಗಿ ಹನ್ನೊಂದು ಜನ ಅಮಾಯಕರನ್ನು ಬಲಿ ತಗೊಂಡು ಒಂದು ಫಂಕ್ಷನ್ ಮಾಡಿದ್ದೀರಿ, ಈ ಕಳಂಕ ಏನ್ ಮಾಡ್ತೀರಿ ನಿಮ್ಗೆ ಅಂತೇಳಿ ಒಂದು ಗಂಟೆ ಹೊತ್ತು ಬೈದ್ ಮಾಡ್ತಾರೆ. ಬೈದ ಮೇಲೆ ಇಬ್ರು ಇಲ್ಲ ಸ್ವಾಮಿ, ನಮ್ಮ ಕಳ್ತನ, ನಾವು ಪೊಲೀಸ್ ಇಲಾಖೆಯಲ್ಲಿ ಹಾಕ್ಬಿಟ್ಟಿದ್ರು, ಪೊಲೀಸ್ ಇಲಾಖೆಯವ್ರನ್ನ ಒಂದ್ ಐದು ಜನ ಆರು ಜನ ಸಸ್ಪೆಂಡ್ ಮಾಡಾಕ್ತೀರಿ, ಆವಾಗ ನಮ್ಮ ಮೇಲಿರೋ ಕಳಂಕ ಹೋಗ್ತದೆ ಅಂತೇಳಿ ಅಲ್ಲಿಂದ ಮಾತು ಕೊಟ್ಟು ಬಂದು ಇಲ್ಲಿ ಪೊಲೀಸ್ ಇಲಾಖೆಯವರ ಹಾವು ಮೊದಲೇ ಆಗ್ತದೆ, ಈ ಅನಾಹುತ ನಡೀತದೆ ಅಂತ ಹೇಳೋದ್ರ ಮೇಲೆನೆ ನೀವು ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀರಿ. ನೀವು ನೈತಿಕ ಹೊಣೆ ಹೊತ್ತು ಇದರಲ್ಲಿ ಗೃಹ ಸಚಿವರಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ ನೀವು ಅಧಿಕಾರ ತ್ಯಜಿಸಬೇಕು. ಅಮಾಯಕರು ಇವತ್ತು ಆ ತಂದೆ ತಾಯಿಗಳ ಗೋಳು, ಚಿಕ್ಕಬಳ್ಳಾಪುರದಲ್ಲಿ ಮೂರು ಜನ ಸತ್ತಿರೋದು, ಚಿಂತಾಮಣಿಯಲ್ಲಿ ಇಬ್ಬರು ಇರೋದು. ನೀವು ಏನೋ ಅವ್ರಿಗೆ ಧರ್ಮ ಕೊಟ್ಟಂಗೆ ಒಂದು ಹತ್ತು ಲಕ್ಷ ಕೊಡ್ತೀನಿ ಅಂದ್ರೆ ಆ ಕುಟುಂಬದಲ್ಲಿ ಒಬ್ಬ ಹುಡುಗರು, ಆ ಕುಟುಂಬ ಸಾಕುವಂತದ್ದು ಈ ಮನೆ ಮಠನ ನೂರಾರು ವರ್ಷ ಬದುಕುವಂತ ಮಕ್ಕಳನ್ನ ಅನ್ಯಾಯವಾಗಿ ತಮ್ಮ ಬೇಜವಾಬ್ದಾರಿ ಕಾರ್ಯಕ್ರಮದಿಂದ ಹಾಳು ಮಾಡಿದ್ರು. ಅದೇ ರೀತಿ ಸರ್ಕಾರನೂ ಅಷ್ಟೇ ಬೇಜವಾಬ್ದಾರಿ ಪಾರ್ಟಿಗಳಿಂದ ಇವತ್ತು ಸರ್ಕಾರ ಪ್ರತಿಯೊಂದು ಕೆಲಸನೂ ಇಲ್ದಿರ ನಿರುದ್ಯೋಗ ನಿರುದ್ಯೋಗ ಸಮಸ್ಯೆಗಳನ್ನ ಕಾಣುವಂತ ಕೆಲಸ ಮಾಡಿದ್ದೀರಿ. ದಯವಿಟ್ಟು ಈ ಸರ್ಕಾರ ತೊಲಗಲಿ. ಈ ಸರ್ಕಾರ ಜನರ ಸರ್ಕಾರ ಅಲ್ಲ, ಜನರನ್ನ ಸಾಯಿಸುವಂತ ಸರ್ಕಾರ ಇದೆ. ಈ ಸರ್ಕಾರ ಯಾವ ತೊಲಗ್ತದಪ್ಪ ಅಂತೇಳಿ ಇವತ್ತು ಭೋಗನಂದೀಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರನ್ನ ಇವತ್ತು ಆಯ್ಕೆ ಮಾಡಿದ್ದೀರಿ. ಆ ಜಿಲ್ಲಾಧ್ಯಕ್ಷರ ಬಂದ್ಮೇಲೆ ಈ ಸರ್ಕಾರ ತೊಲಗ್ ತೊಲಗಲಿ ಅಂತೇಳಿ ಕೇಳ್ಕೊಂತ ಹನ್ನೊಂದು ಜನ ಅಮಾಯಕರ ಸಾವಿಗೆ ಕಾರಣರಾದಂತ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता के, बोलो भारत माता के. ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಗೆ ಧಿಕ್ಕಾರ, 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 ಧಿಕ್ಕಾರ. ಈ ದಿನ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಸಂಸದರಾದ ಡಾಕ್ಟರ್ ಡಾಕ್ಟರ್ ಕೆ ಸುಧಾಕರ್ ಅವರು, ನಮ್ಮ ಸಿ ಅವರು, ವೇಣುಗೋಪಾಲ್ ಅವರು, ಅದೇ ರೀತಿ ನಿಕಟಪೂರ್ವ ಅಧ್ಯಕ್ಷರಾದ ರಾಮಲಿಂಗಪ್ಪ ಅವರು, ಅದೇ ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಂಡಲ ಅಧ್ಯಕ್ಷರು, ನಮ್ಮ ಮುಖಂಡರು ಎಲ್ಲ ಇವತ್ತು ಮೊದಲ ಬಾರಿಗೆ ನಮ್ಮ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರದ ಧಿಕ್ಕಾರ ರವೀಂದ್ರನಾಥ್ ಬಂದಿದ್ದಾರೆ, ನಮ್ಮ ಡಾಕ್ಟರ್ ಶಶಿಧರ್ ಅವರು ಬಂದಿದ್ದಾರೆ. ಜೊತೆಗೆ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಗ್ಯಾರಂಟಿಗಳು ಕೊಟ್ಟು ಸರ್ಕಾರ ದಿವಾಳಿ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಸರ್ಕಾರ ದಿವಾಳಿನ ಮುಚ್ಚಾಕೊಳ್ಳೋದಕ್ಕೆ ಹದಿನೆಂಟು ವರ್ಷ ಕಷ್ಟಪಟ್ಟು ಆರ್ ಸಿ ಬಿ ಸಂಸ್ಥೆ ದೀರ್ಘಕಾಲ ಅವರ ಶ್ರಮೆಯಿಂದ ಅವರು karnataka ಕ್ಕೆ ಒಂದು ಕಿರೀಟ ತಂದುಕೊಟ್ಟಿದ್ದಾರೆ. ಆ ಕಿರೀಟ ಹೆಂಗಿತ್ತು ಅಂದ್ರೆ ದೀಪಾವಳಿಗಿನ್ನ ಹೆಚ್ಚಿಗೆ ನಮ್ಮ karnataka ಜನಾಂಗ ಒಂದು ಎಲ್ಲರೂ ಆಚರಣೆ ಮಾಡಿದರು. ಈ ಆಚರಣೆ ನೋಡಿದ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಈಗ R C R C B ಇರ್ತಕ್ಕಂಥ ಟ್ರೆಂಡಿಂಗ್ ಎಂಟು ಆ ಚಲನೆಯನ್ನ ಉಪಯೋಗ ಪಡ್ಕೋಬೇಕು ಅಂತ ಹೇಳಿ ತರಾತುರಿಯಾಗಿ ಯಾವುದೇ ಭದ್ರತೆ ಇಲ್ದಿರ ವಿಧಾನಸೌಧದಲ್ಲಿ ಮೆಟ್ಲ ಮೇಲೆ ಆಚರಣೆಯನ್ನು ಇಟ್ಕೊಂಡು ಆ ಆಚರಣೆಯಲ್ಲಿ ದೊಡ್ಡ ಮಟ್ಟಕ್ಕೆ ಆಚರಣೆ ಜನ ಬಂದು ನೋಡಾದ್ಮೇಲೆ ಮತ್ತೊಂದು ಯಾವುದೇ ಸಿದ್ಧತೆ ಇದ್ದರೆ ಭದ್ರತೆ ಇಲ್ಲದೆ ತರಾತುರಿಯಾಗಿ ರವೀಂದ್ರ ಸ್ಟೇಡಿಯಂ ಅಲ್ಲಿ ಕರೆದಿರ್ತಕ್ಕಂಥದ್ದು. ಕರೆದಾದ್ಮೇಲೆ ಸ್ಟೇಡಿಯಂ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಗೇಟ್ ತೆಗಿದಿರ ಗೇಟ್ ಮುಚ್ಚಿ ಜನ ಎಲ್ಲರೂ ತರಾತುರಿಯಲ್ಲಿ ಬಂದಿರ್ತಕ್ಕಂಥವ್ರು ಬಂದಿರ್ತಕ್ಕಂಥ ತಂಡದಲ್ಲಿರ್ತಕ್ಕಂಥವ್ರನ್ನ ಅವ್ರು ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳನ್ನ ಅವರು ಒಳಗಡೆ ಬಿಡದೆ ಗೇಟ್ ತೆಗಿದಿರ ಒಂದೇ ಸರಿ ಗೇಟ್ ತೆಗೆದು ಆ ನೂಕು ನುಗ್ಗಾಟದಲ್ಲಿರ್ತಕ್ಕಂಥ ಏನು ಹನ್ನೊಂದು ಜನ ಅಭಿಮಾನಿಗಳು ಏನು ಇವತ್ತು ತೀರ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಬಾಧೆ ನೋಡಕ್ಕಾಗಲ್ಲ. ಯಾರ ತಂದೆ ತಾನೇ ಆಗ್ಲಿ, ಮಕ್ಕಳು ಹೋದ್ರೆ ಆ ಬಾಧೆ ಯಾರು ಬರ್ಸಕ್ಕಾಗಲ್ಲ, ಅವರು ಲಾಸ್ಟ್ ಕಟ್ಕೊಡಕ್ಕಾಗಲ್ಲ. ತರಾತುರಿಯಾಗಿ ಹತ್ತು ಲಕ್ಷ ಹೇಳಿದ್ರು, ಜನ ಎಲ್ಲ ಹೋದಾದ್ಮೇಲೆ ಇಪ್ಪತ್ತೈದು ಅಂದ್ರು. ನಾವು ಈಗಾಗಲೇ ಹೇಳಿದ್ವಿ, ಕೋಟಿ ಕೊಟ್ರೂ ಕಡಿಮೆ, ಕೋಟಿ ಕೊಟ್ರೂ ಕಡಿಮೆ. ನೋಡಿ, ಮೊನ್ನೆ ಒಂದು ದುರಂತ ಆಯ್ತು, ನಮ್ಮ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಕ್ರಾಶ್ ಆಯ್ತು. ಇಮಿಡಿಯೇಟ್ ಆಗಿ ಹನ್ನೊಂದು ಕೋಟಿ ಘೋಷಣೆ ಮಾಡಿದೆ, ಅದು ಕಡಿಮೆ ನಮ್ಮ ಪ್ರಾಣಕ್ಕೆ. ಆದ್ರೆ ಇವತ್ತು ಆ ತಂದೆ ತಾಯಿಗೆ ಬಾಧೆ ಏನೋ ಒಂದು ಬರ್ಸ್ಬೇಕಂತ ಒಂದು ಏನಾದ್ರು ತ್ಯಾಗ ಮಾಡಬೇಕು, ಕೊಡ್ಬೇಕಂದ್ರೆ ಅವರ ಕೋಟಿಗೊಂದು ಹೆಚ್ಚಿಗೆ ಘೋಷಣೆ ಮಾಡ್ಬೇಕು, ಅವರ ಕಷ್ಟಕ್ಕಾಗ್ಬೇಕು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಅವರ ದುರಾಡಳಿತ ಮುಚ್ಕೊಳ್ಳೋದಕ್ಕೆ ಏನ್ ಮಾಡಿದ್ದಾರೆ, ಅದರ ಒಂದು ವೈಫಲ್ಯ ಏನಿದೆ, ಮುಖ್ಯಮಂತ್ರಿಗಳು ಉಪಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇರ್ತಕ್ಕಂಥ ಮಾಡಿರ್ತಕ್ಕಂಥ ಅನ್ಯಾಯನ ಬರ್ತಕ್ಕಂಥ ಹೊರೆನ ಅವರು ಹೊರಿಬೇಕು. ಈ ಈ ನಿಟ್ಟಿನಲ್ಲಿ ನಾವು ದೀರ್ಘವಾಗಿ ನಮ್ಮ ನಾಯಕರು ಎಲ್ಲ ಹೇಳಿದ್ದಾರೆ, ಈ ಸರ್ಕಾರ ಮಾಡತಕ್ಕಂಥ ದುರಾಡಳಿತದಿಂದ ಸರ್ಕಾರನ ಕಿತ್ತು ಒಗಿಬೇಕು, ಸರ್ಕಾರ ಹೋಗ್ಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಎಲ್ಲಾ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ಧಿಕ್ಕಾರ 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 ಧಿಕ್ಕಾರ.